Kolu mathaduthave,
ಮೈಸೂರು ಕರ್ನಾಟಕದ ಸಾಂಸ್ಕೃತಿಕ ನಗರಿ ಎಂದೇ ಹೆಸರುವಾಸಿ. ಹತ್ತಾರು ಸಂಸ್ಕೃತಿಗಳು ಮಣ್ಣಿನಲ್ಲಿ ಹಾಸುಹೊಕ್ಕಾಗಿವೆ. ಈ ಮಣ್ಣಿನಿಂದೆದ್ದ ಕೊನರುಗಳಲ್ಲಿ ಸಂಸ್ಕೃತಿಯ ಚಿಗುರು ಮೊಳೆಯುತ್ತದೆ. ಅಂತಹ ಶ್ರೀಮಂತ ಸಂಸ್ಕೃತಿಯ ತವರು ಮೈಸೂರು ಜಿಲ್ಲೆ. ಮೈಸೂರು ಪ್ರಾಂತ್ಯದಲ್ಲಿ ಜನಪದ ಕಲೆಗಳು ಜನರ ಬದುಕಿನ ಜೊತೆ ಜೊತೆಗೆ ಹಾಸುಹೊಕ್ಕಾಗಿವೆ. ಪೂಜಾ ಕುಣಿತ, ಪಟ ಕುಣಿತ, ಡೊಳ್ಳು ಕುಣಿತ, ಸುಗ್ಗಿ ಕುಣಿತದಂತಹ ಜಾನಪದ ಕಲೆಗಳು ಪಾರುಪತ್ಯ ಸಾಧಿಸಿವೆ. ಈ ಮೂಲ ಜಾನಪದ ಕಲೆಗಳ ಸಾಲಿಗೆ ಸೇರುವ ಮತ್ತೊಂದು ಕಲೆ ಕೋಲಾಟ.
Kolu mathaduthave, ಕಾಲಿನ ಗೆಜ್ಜೆ ಮಾತಾಡುತ್ತಾವೆ.
ಪಾಶ್ಚಿಮಾತ್ಯ ನೃತ್ಯ ಪ್ರಕಾರಗಳು ಹಾಗೂ ಸಿನಿಮಾ ನೃತ್ಯದ ಅಬ್ಬರದ ನಡುವೆಯೂ ಇಂತಹ ಕಲೆಗಳು ಉಳಿದುಕೊಂಡಿವೆ ಎಂದರೆ ಅದರ ಹಿಂದೆ ಸಾಧಕರ ಪರಿಶ್ರಮವಿದೆ. ಅಂತಹ ಸಾಧಕರಲ್ಲಿ ಒಬ್ಬರು ಮೈಸೂರು ಜಿಲ್ಲೆ ಕೆಆರ್ ನಗರ ತಾಲೂಕಿನ ತಿಪ್ಪೂರು ಗ್ರಾಮದ ಟಿ.ಎಸ್. Narasimhanayaka. ರಾಜ್ಯದಲ್ಲಿಯೇ ಮೊಟ್ಟ ಮೊದಲ ಬಾರಿಗೆ ಯೋಜನಾಬದ್ಧವಾಗಿ ನಿರ್ಮಿಸಲ್ಪಟ್ಟ ನಗರವೆಂಬ ಖ್ಯಾತಿ ಕೃಷ್ಣರಾಜನಗರದ್ದು. ಮೈಸೂರು ಸಂಸ್ಥಾನದ ಅಭಿವೃದ್ಧಿಯ ಹರಿಕಾರರಾದ 24ನೇ ದೊರೆ ರಾಜರ್ಷಿ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವರ ಹೆಸರಿನಲ್ಲಿ ನಿರ್ಮಾಣಗೊಂಡಿರುವ ನಗರ.
ಇಂತಹ ಕೆಆರ್ ನಗರ ತಾಲೂಕಿನ ತಿಪ್ಪೂರು ಎನ್ನುವ ಗ್ರಾಮದ ಸಣ್ಣ ಮೊಗನಾಯಕ ಹಾಗೂ ಪುಟ್ಟ ಲಕ್ಷ್ಮಮ್ಮನವರ ಮಗನಾಗಿ ಜನಿಸಿದ ನರಸಿಂಹನಾಯಕರದ್ದು ಬಾಲ್ಯದಿಂದಲೂ ಸಾಂಸ್ಕೃತಿಕ ವಲಯದೊಟ್ಟಿಗೆ ಹೆಚ್ಚು ಗುರುತಿಸಿಕೊಂಡ ಬದುಕು. ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ತಿಪ್ಪೂರಿನ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿದ ನರಸಿಂಹನಾಯಕರನ್ನು ಕಲೆ ಕೈಬೀಸಿ ಕರೆದಿತ್ತು. ಪ್ರೌಢಶಾಲೆಗೆ ಸೇರುವಷ್ಟರಲ್ಲಿ ಅವರ ನಿರ್ಧಾರ ಅಚಲವಾಗಿತ್ತು. ವಿದ್ಯೆಗೆ ತಿಲಾಂಜಲಿ ಹೇಳಿ ತಮ್ಮ ಬದುಕಿಗೆ ಆಸರೆಯಾಗುವ ಕೋಲು ಹಿಡಿದಿದ್ದರು.
ಚಿಕ್ಕ ವಯಸ್ಸಿನಲ್ಲಿ ನನಗೆ ಈ ಕಲೆ ಏನು ಕಲಿಬೇಕು ಅಂತ ನನಗೆ ಗೊತ್ತಿರಲಿಲ್ಲ. ನಮ್ಮೂರಿನಲ್ಲಿ ಸಿಕ್ಕಾಪಟ್ಟೆ ಕಲೆಗಳಿದ್ದವು ಸರ್. ಕೋಲಾಟ ಆಯಿತು, ಯಕ್ಷಗಾನ ಇತ್ತು, ಬಯಲಾಟಗಳು, ಮತ್ತು ಇನ್ನೂ ಬೇಗ ಕುಂತಮ್ಮನ ಹಾಡುಗಳ ಹೇಳುವಂಥದ್ದು ಎಲ್ಲ ಸುಮಾರು ಸರಿ ಒಂದು 10-15 ಥರ ವೆರೈಟಿಗಳು ಕಲೆಗಳಿದ್ದವು. ಅದರಲ್ಲಿ ನನಗೇನು ಆಯಿತು ಅಂತಂದರೆ ಈ ಕೋಲಾಟದ ಗೀಳು ಹತ್ಕೋಬೇಕಾದ್ರೆ ಕಾರಣ ನಮ್ಮೂರಿನಲ್ಲಿ ಭಾಳ ತುಂಬ ಕೋಲಾಟದ ಭಾಳ ಫೇಮಸ್ಸಾಗಿ ಮಾಡ್ತಾಯಿದ್ರು ಆಗ ಹಿಂದೆ. ಅದೆಲ್ಲ ನೋಡಿ ನೋಡಿ ನಾವೇನು ಮಾಡ್ತಾಯಿದ್ದೋ, 4ನೇ ಕ್ಲಾಸ್ ಓದ್ತಾ ಇದ್ದೆ ಸರ್ ನಾನು. ಓದ್ತಾ ಇದ್ದಾಗ ಅದೇನಾಗೋಯ್ತು ಅಂದರೆ ನಮ್ಮ ಮಾಸ್ಟ್ರು ನಮ್ಮ ಸ್ಕೂಲ್ ಮುಂದ್ಗಡೆನೇ ಕೋಲಾಟ ಮಾಡ್ತಾಯಿದ್ರು. ಆ ನಮ್ಮೂರ್ಗೆ ಅವತ್ತೊಂದು ದಿವಸ ತಹಸೀಲ್ದಾರ್ ಬರುವಂಥ ಒಂದು ಸಂದರ್ಭ. ಆ ಸಂದರ್ಭದಲ್ಲಿ ಊರು ಮುಂದ್ಗಡೆ ತೋರಣ ಕಟ್ಟಿ ತಮಟೆ ತಗೊಂಡು ಇದು ಒಂದು ಕಹಳೆ ಊದ್ಕೊಂಡು ಅವ್ರನ್ನ ಸ್ವಾಗತಿಸ್ತಿದ್ರು. ಅವ್ರು ಕುದುರೆ ಮೇಲೆ ಬರ್ತಾಯಿದ್ರು ಆವತ್ತಿನ ಕಾಲದಲ್ಲಿ ಲೆಕ್ಕ ಹಾಕಿದ್ರೆ ನಾವು. ಅಂಥ ಸಂದರ್ಭದಲ್ಲಿ ನನಗೇನಾಯಿತು ಅಂತಂದರೆ ಕೋಲಾಟ ಮಾಡ್ತಾಯಿದ್ರಲ್ಲ, ಓದ್ತಾ ಇದ್ದ ನಾನು ಅದು ಬಿಟ್ಬಿಟ್ಟು ಕೋಲಾಟ ಕಡೆಗೆ ಈ ಥರ ತಿರುಗಿ ನೋಡ್ತಾ ಇದ್ದೆ. ಎತ್ತು ಬಂದು ಹೊಡೆದ್ರು ಮಾಸ್ಟ್ರು. ಏನು ಮಾಡೋದು ಇದ್ಯಾಕೆ ಅಂತಂದರೆ ಏನು ನೋಡ್ತಾ ಇದ್ದೆ ಎಲ್ಲಿ ಓದೋ ಅಂದ್ಬಿಟ್ಟು ಹೇಳಿದ್ರು. ನನಗೆ ಓದೋ ಕಡೆ ಜ್ಞಾನ ಅಷ್ಟು ಕಾಣಲಿಲ್ಲ. ಈ ಕಲೆ ಭಾಳ ಚೆನ್ನಾಗಿ ಕುಣಿತ, ಇದು ಗೆಜ್ಜೆ ಕುಣಿತ ಅದು ಇದು ಅಂತ ಎಲ್ಲ ಮಾಡ್ತಾಯಿದ್ರಲ್ಲ, ಅದೆಲ್ಲ ನೋಡ್ಕೊಂಡು ನಾನು ಈ ಕಲೆ ಒಂದು ಅಂಟಿಸ್ಕೊಂಡೋಗ್ಬಿಟ್ಟೆ ಸರ್.
ಕಲೆ ಕೈಬೀಸಿ ಕರೆದಿತ್ತು. ಆದರೆ ಅದನ್ನು ಸಂಘಟನಾತ್ಮಕವಾಗಿ ಕಟ್ಟುವುದು ಅಷ್ಟು ಸುಲಭವಿರಲಿಲ್ಲ. ಹಾಗಾಗಿ ಗ್ರಾಮದ ಗೆಳೆಯರನ್ನೆಲ್ಲ ಒಗ್ಗೂಡಿಸಿದರು. ಸೈಕಲ್ನಲ್ಲಿ ಊರೂರು ಸುತ್ತಿ ತಂಡವನ್ನು ಸಂಘಟಿಸಿದರು. ಕೆಲವೊಮ್ಮೆ ಕೋಲಾಟದ ಹಾಡುಗಳನ್ನು ಕಲಿಯಲು ದೂರದ ಊರುಗಳಿಗೆ ಸೈಕಲ್ನಲ್ಲಿ ಅಥವಾ ನಡೆದುಕೊಂಡೇ ಹೋಗಿ ಬರುತ್ತಿದ್ದರು.
ಈಗ ಹಾಡುಗಳು ಸರ್, ಹಾಡುಗಳು ಇರಲಿಲ್ವಲ್ಲ, ಒಂದು ಹಾಡಿದ್ದೇ ಹಾಡ್ತಾನೆ ಇರೋ ಸರ್. ಅದರಿಂದ ಬೇರೆ ಕಡೆ ಯಾವ ಚೆನ್ನಾಗಿ ಕೇಳ್ತವೆ ಅವೆಲ್ಲ ಅಲ್ಲಿ ಅವ್ರ ಹತ್ರನೇ ಹೋಗಿ ಕುಂತ್ಕೊಂಡು ಬರ್ಕೊಂಡು ಚಿನ್ಕುರ್ಲಿಗೆ ಹೋಗಿದೆ ಸರ್. ಅಲ್ಲೂ ಒಂದು ಕೋಲಾಟ ಕಲ್ಸ್ಕೊಂಡು ಹಗ್ಗದ ಕೋಲಾಟ ಕಲಿಬೇಕಾಯ್ತು, ಅದು ಕಲ್ತ್ಕೊಂಡು. ಮತ್ತು ಈ ಸಾಲಿಗ್ರಾಮದಿಂದ ಮುಂದಕ್ಕೆ ಸರ್ ಕಂಠಾಪುರ ಅಂತ ಹೇಳಿ ಒಂದು ಊರು, ಆ ಊರಿನಲ್ಲಿ ಒಬ್ಬ ದ್ಯಾವಪ್ಪ ಅಂತ ಅವನಿದ್ದ. ಅವನು ನಮಗೆ ಸ್ವಲ್ಪ ಪರಿಚಯ ಇದ್ದ, ಬಾ ನಮಗ ನಂತ ಕೋಲಾಟಗಳದ್ದು ಹಾಡುಗಳವೇ ಕಲ್ಸ್ಕೊಡ್ತೀನಿ ಅಂತ ಹೇಳಿ ಕರ್ಕೊಂಡೋಗಿದ್ರು ಸರ್. ಅಲ್ಲಿ ಕೋಲಾಟದ ಹಾಡುಗಳು ಚೆನ್ನಾಗಿ ಹೇಳ್ತಿದ್ದ. ಅವನೊಂದು ಹಾಡು ಹೇಳ್ತಿದ್ರು ಸರ್, ಮೈಸೂರು ತಳಕ್ಕಿಂತ ಮಾತು ಬಲ್ಲವನ್ಯಾರೋ, ನತುಣದ ಗೊಂಬೆ ದಳವಾಯಿ ಮತ್ತೆ ಗಿಳವಾಯಿ, ಹೈ ದಳವಾಯಿ ಪುಟ್ಟರಸು, ಮಾತಿನಲ್ಲಿ ಗೆದ್ದನು ಮಧುರೆಯ ಮತ್ತೆ ಗಿದುರೆಯ, ಮೈಸೂರು ತಳಕ್ಕಿಂತ ಮಾತು ಬಲ್ಲವನ್ಯಾರೋ, ನತುಣದ ಗೊಂಬೆ ದಳವಾಯಿ ಮತ್ತೆ ಗಿಳವಾಯಿ. ಈ ಥರ ಹಾಡುಗಳು ಸರ್ ಭಾಳ ಸೊಗಸಾಗಿದೆ ಸರ್. ಆಮೇಲೆ ಕೋಲು ಚಿನ್ನದಿ ಕೋಲು ರನ್ನದಿ ಕೋಲು ಕೋಲಿನ, ಇಂಥ ಕೋಲು ಮೇಲೆ ಮಧುರ ಚಂದ್ರ ಮೇಲು ಕೋಲಿನ, ಇವೆಲ್ಲ ಹಾಡುಗಳು ಭಾಳ ದೂರ ದೂರದಿಂದ ಕಲ್ತ್ಕೊಂಡು ಬಂದಂಥವು ಸರ್. ನಮ್ಮೂರಲ್ಲಿ ಹೇಳೋಕ್ಕಾಯ್ತಾ ಇರಲಿಲ್ಲ ಅವ್ರ ಕೈಲಿ, ಅದೇ ಬೇರೆ ಥರ ದಾಟಿಲಿ ಹೇಳ್ತಿದ್ರು. ನಾವೀಗ ಕೋಲಿನ ಶಬ್ದಕ್ಕೇ ನಾವು ಒಂದೊಂದು ಹಾಡುಗಳನ್ನ ಮಾಡಿ ಒಂದು 50-60 ಹಾಡುಗಳನ್ನ ಒಳ್ಳೆ ಚೆನ್ನಾಗಿರೋ ಹಾಡುಗಳನ್ನ ಮಾಡಿಕೊಂಡಿದ್ದೀನಿ ಸರ್. ಮಕ್ಳಿಗೂ ಕಲ್ಸ್ಕೊಡ್ತಾ ಇದ್ದೀನಿ ಸರ್.
ಹೀಗೆ ಕೋಲಾಟದ ಹಾಡುಗಳನ್ನು ಕಲಿತ ಮೇಲೆ ತಮ್ಮ ಸ್ನೇಹಿತರನ್ನು ಸೇರಿಸಿಕೊಂಡು ಶ್ರೀರಾಮ ಯುವಕ ಸಂಘವನ್ನು ಸ್ಥಾಪಿಸಿದರು. ಮೊದಮೊದಲು ಅಕ್ಕಪಕ್ಕದ ಹಳ್ಳಿಗಳಲ್ಲಿ ನಡೆಯುವ ಹಬ್ಬ, ಜಾತ್ರೆಗಳಿಗೆ ಮಾತ್ರ ಇವರ ಕೋಲಾಟದ ಪ್ರದರ್ಶನ ಮೀಸಲಾಗಿತ್ತು.
ಕ್ರಮೇಣ ಇವರ ಕಲೆ ತಿಪ್ಪೂರಿನಿಂದಾಚೆಗೂ ಗುರುತಿಸಲ್ಪಟ್ಟಿತು. ಮೈಸೂರು ಆಕಾಶವಾಣಿಯಲ್ಲಿ ಇವರಿಗೆ ಮೊದಲ ಅವಕಾಶ ಸಿಕ್ಕಿತು.
ನಂತರ ಅದು ಸ್ವಲ್ಪ ನಮ್ಮೂರಿನಲ್ಲಿ ಒಬ್ಬರು ಶ್ರೀಕಂಠೇಗೌಡರು ಅಂತ ಹೇಳಿ ಒಳ್ಳೆ ಇದಾಗಿದ್ದರು ಸರ್. ಅವರು ಇಂಜಿನಿಯರು ಅವತ್ತಿನ ಕಾಲದಲ್ಲಿ. ಅವರು ಎಲ್ಲಪ್ಪ ನಿಂತು ಕಲೆ ಇದೆ, ನೀನು ಏನಾದ್ರು ಮಾಡಿ ನೀನು ಬಯಲಿ ಹೋಗುವೆ ಅಂತ ಅಂದ್ಬಿಟ್ಟು ಹೇಳಿ ಆಗ ಯುವಜನ ಮೇಳಗಳು ತಾಲೂಕು ಮಟ್ಟದವು ಮತ್ತು ಜಿಲ್ಲಾ ಮಟ್ಟ ಮತ್ತು ವಿಭಾಗ ಮಟ್ಟ ಹೀಗೆ ಅಂತಂಥ ಕಡೆಗೆಲ್ಲ ನನ್ನ ಕಳಿಸಿ ಈಗ ಇಲ್ಲ ಭಾಳ ಚೆನ್ನಾಗಿ ಮಾಡ್ತೀವಿ ಮಾಡು ಮಾಡು ಅಂತೇಳಿ ನನಗೆ ಧೈರ್ಯ ತುಂಬಿ ಕಳಿಸ್ಕೊಟ್ರು. ಅವೆಲ್ಲ ಆದಮೇಲೆ ಕಲೆ ಸ್ವಲ್ಪ ತಾಲೂಕಿನಲ್ಲಿ ನಾನು ಪ್ರಚಾರಕ್ಕೆ ಬಂದೆ. ಕೋಲಾಟದಲ್ಲಿ ಪರವಾಗಿಲ್ಲ, ಚೆನ್ನಾಗಿ ಮಾಡಿದ್ರಪ್ಪ ತಿಪ್ಪೂರ್ನವರು ಅನ್ನಿಸ್ಕೊಳ್ಳೋ ಒಂದು ಮಟ್ಟಕ್ಕೆ ಬಂದು. ಆದರೂ ನಮಗೆ ಇನ್ನು ಯಾವ ಇದಿರಲಿಲ್ಲ. ಮತ್ತು ನಮ್ಮಲ್ಲಿ ಒಬ್ಬರು ನಮ್ಮ ಕೆ ಆರ್ ನಗರದವರು ಒಬ್ಬರು KS Revanna ಅಂತ ಹೇಳಿ ಮೈಸೂರು ಆಕಾಶವಾಣಿಯಲ್ಲಿದ್ದರು. ಅವ್ರೇನು ಮಾಡಿದ್ರು, ಒಂದು ಸರಿ ಧ್ವನಿ ಮುದ್ರಿಸ್ಕೋಬೇಕು ನಾವು ನೀವು ಅಂದ್ಬಿಟ್ಟು ಹೇಳಿ ನಮ್ಮೂರಿನವ್ರಿಗೆ ಯಾರಿಗೋ ಒಬ್ರಿಗೆ ಹೇಳಿದರು. ಅವ್ರು ಬಂದು ನನಗೆ ಹೇಳಿದ್ರು. ಆಗ ನಾನೇ ಮಾಡಿದೆ, ನಾನು 1976 ನಾವಿಲ್ಲಿ ಒಂದು ಕಲ್ನಾಟ ಅಂತ ಇದೆ ಅಲ್ಲಿ ಮಾರಮ್ಮನ ದೇವಸ್ಥಾನದ ಹತ್ರ, ಅಲ್ಲಿ ಆಡ್ತಾ ಕುಂತಿದ್ವಿ. ಆಗ ಬಂದರೆ ಹಿಂಗೆ ನಾವು ಮೈಸೂರು ಆಕಾಶವಾಣಿಯವರು ನಮಗೊಂದು ಎರಡು ಹಾಡು ಹಾಡ್ಕೊಡ್ರಿ ಅಂತ. ಅಯ್ಯೋ ನಮಗೆ ಬೇಕಾಗಿರೋದು ಅದೇ ಬೇಕಾಯಿತು, ಬನ್ನಿ ಇಲ್ಲಿ ಅಂದ್ಬಿಟ್ಟು ಹೇಳಿ ಅವ್ರನ್ನ ಕುಂಡ್ರಿಸ್ಕೊಂಡು ಒಂದು 7-8 ಹಾಡು ಹಾಡಿದೆ. ನಾವು ನೋಡ್ತೀನಿ ನಿಮ್ಮದೇನು ಧ್ವನಿ ಸರಿಯಾಯಿತು ಅಂತಂದರೆ ಧ್ವನಿ ಪರೀಕ್ಷೆ ತಗೊಂಡೋಗ್ತಾ ಇದ್ದೀನಿ, ಸರಿಯಾಯಿತು ಅಂತಾರೆ ನಾನು ನಿಮ್ಮನ್ನು ಸೇರಿಸ್ತೀನಪ್ಪ ಆಕಾಶವಾಣಿಗೆ ಅಂತ ಅಂದ್ಬಿಟ್ಟು ಹೇಳಿ ಕರ್ಕೊಂಡೋದ್ರು, ತಗೊಂಡೋದ್ರು. ಅದು ಧ್ವನಿ ಬಿ ಗ್ರೇಡ್ನಲ್ಲಿ ಅವತ್ತು ಸೆಲೆಕ್ಟ್ ಆಯಿತು. ಆಗ ನಮ್ಮನ್ನು 76ರಿಂದನೂ ಇವತ್ತಿನ 17ನೇ ಇಸ್ವಿವರೆಗೂ ನಾನೀಗ ಅಲ್ಲಿ ಮೈಸೂರು ಆಕಾಶವಾಣಿ ಬಿ ಗ್ರೇಡ್ ಗಾಯಕನಾಗಿ ಜಾನಪದ ಕೋಲಾಟದ ಪದಗಳು ಅನ್ನೋ ಒಂದು ಹಾಡುಗಳೆಲ್ಲನೂ ಹಾಡ್ತಾನೆ ಇದ್ದೀನಿ ಸರ್.
ಯಾವುದೇ ಕಲಾವಿದ ಕಲಾವಿದನಾಗಲು ಕುಟುಂಬದ ಸಹಕಾರ ಅತ್ಯವಶ್ಯಕ. ನರಸಿಂಹನಾಯಕರ ಕುಟುಂಬವು ಇವರ ಸಾಧನೆಗೆ ಬೆನ್ನೆಲುಬಾಗಿ ನಿಂತಿತ್ತು.
ನಮ್ಮ ಫ್ಯಾಮಿಲಿ ಭಾಳ ನಮ್ಗೆ ತುಂಬ ಸಮಸ್ಯೆಗಳು ತೊಂದರೆಗಳು ಇದ್ದಂಥ ಒಂದು ಸಂದರ್ಭ. ನಾವು ಗಂಡ ಹೆಂಡ್ತಿರು, ನಾನು ದುಡಿದ್ರೆ ಉಂಟು, ದುಡಿದೇನೆ ಇದ್ದರೆ ಊಟ ಇಲ್ಲ. ನಮಗೂ 4 ಮಕ್ಕಳುಗಳು, 2 ಗಂಡು ಮಕ್ಕಳು, 4 ಜನ ಹೆಣ್ಣು ಮಕ್ಕಳಿದ್ರು ಸರ್. ಅವ್ರ ಜೀವನ ಎಲ್ಲ ಸಾಗಿಸ್ಬೇಕು ಅಂತಂದ್ರೆ ಭಾಳ ಕಷ್ಟ ಇತ್ತು ಅವತ್ತು. ಕೂಲಿ ಮಾಡಿದ್ರೆ ಉಂಟು, ಇಲ್ಲದೇನೆ ಇದ್ರೆ ಇಲ್ಲ. ಆಗ ನಮ್ಮ ಮಿಸ್ಸಸ್, ನನ್ನ ಹೆಂಡತಿ ತುಂಬ ಸಹಕಾರ ಮಾಡಿದ್ರು. ನಾವು ಯಾವ್ದಾದ್ರು ಊರಿಗೆ ಹೋಗ್ಬೇಕಂದ್ರೆ ಹೇಳ್ತಾ ಇರಲಿ, ಕೇಳ್ತಾ ಇರಲಿ, ಹೋಗ್ತಾ ಇರೋ ಕಾರ್ಯಕ್ರಮ ಅಂದ್ಕೊಂಡು ಹೊಂಟೋಗ್ಬಿಡೋವು. ಅಲ್ಲಿಂದ ಬರೋದ್ರೊಳಗೆ ಊಟಕ್ಕೆ ನಮಗೆ ಸೌದಿಲ್ಲ, ಸೊಪ್ಪಿಲ್ಲ, ಇವೆಲ್ಲ ಮಾಮೂಲಲ್ವೇ ಸಂಸಾರ ಅಂದಾಗ ಇವೆಲ್ಲ ಬರ್ತಾಯಿತ್ತಲ್ಲ. ಅವೆಲ್ಲ ನಿಭಾಯಿಸ್ಕೊಂಡು ನನಗೆ ಭಾಳ ಸಹಕಾರ ಮಾಡಿದಂಥ ನನ್ನ ಧರ್ಮಪತ್ನಿ ಪುಟ್ಟಮ್ಮ ಅಂತ ಹೇಳಿ ಅವರು ಭಾಳ ಸಹಕಾರ ಮಾಡಿದ್ರು ಸರ್. ಊರಿನ ಜನದಿಂದ ನನಗೆ ತುಂಬ ಸಹಕಾರ ಆಗಿದೆ. ಇಲ್ಲಾಂದರೆ ನಾವು ಈ ಮಟ್ಟಕ್ಕೆ ಬರೋಕ್ಕಾಯ್ತಾ ಇರಲಿಲ್ಲ ಸರ್.
ಒಳ್ಳೆಯ ಬುದ್ಧಿ ಕೊಟ್ಟು, ಒಳ್ಳೆಯ ವಿದ್ಯೆ ಕೊಟ್ಟು, ಒಳ್ಳೆಯ ಬುದ್ಧಿ ಕೊಟ್ಟು, ಒಳ್ಳೆಯ ವಿದ್ಯೆ ಕೊಟ್ಟು ನಮ್ಮನ್ನು ಸಲಗ
ಕೋಲಾಟ ಇತರ ಜಾನಪದ ಕಲೆಗಳಿಗಿಂತ ಸ್ವಲ್ಪ ಭಿನ್ನ. ಕಲಾವಿದರ ಸಮೂಹವೇ ಇಲ್ಲಿ ಮುಖ್ಯವಾದ ಅಂಶ. ಒಬ್ಬ ಕಲಾವಿದ ಹೆಜ್ಜೆ ತಪ್ಪಿದರೂ ಇಡೀ ತಂಡದ ಕುಣಿತವೇ ಏರುಪೇರಾಗುತ್ತದೆ. ಹಾಗಾಗಿ ವ್ಯವಸ್ಥಿತ ತಾಲೀಮು ಇಲ್ಲಿ ಬಹಳ ಮುಖ್ಯ. ನರಸಿಂಹನಾಯಕರ ವಿಶೇಷವೆಂದರೆ ಇವರು ಸುಮಾರು 21 ತರಹದ ಕೋಲಾಟದ ಮಟ್ಟುಗಳನ್ನು ಕರಗತ ಮಾಡಿಕೊಂಡಿದ್ದಾರೆ. ತೇರುಕೋಲು, ಜೀರುಗಡ್ಡಿ ಕೋಲು, ಜಡೆ ಕೋಲು,
ಕೋಲು ಕೋಲೆ ಕೋಲಣ್ಣ ಕೋಲು, ನಮ್ಮ ಸುವನಾರಿ ಕಮಲಯ ಕೋಲಣ್ಣ ಕೋಲೆ.
ಕಿನ್ನುಡಿ ಕೋಲು, ಚಪ್ಪರದಟ್ಟಿ ಕೋಲು, ಹೀಗೆ ವಿವಿಧ ಹೆಸರಿನ ಕೋಲಾಟದ ಮಟ್ಟುಗಳನ್ನು ನೋಡುವುದೇ ಚಂದ.
ರಾಜ್ಯ ತಾಲೂಕು ಮಟ್ಟದ್ದು ಮತ್ತು ಜಿಲ್ಲಾ ಮಟ್ಟದ್ದು, ವಿಭಾಗ ಮಟ್ಟದ್ದು ಮತ್ತು ರಾಜ್ಯ ಮಟ್ಟದವರೆಗೂ ನಾವು ಯುವಜನ ಮೇಳಗಳಲ್ಲಿ ಹೋದ್ಮೇಲೆ ಪುನಃ ನಮಗೆ ಕನ್ನಡ ಸಂಸ್ಕೃತಿ ಇಲಾಖೆಯವರು ಭಾಳ ಒಂದು 1997ರಲ್ಲಿ ಬೆಂಗಳೂರಿನಲ್ಲಿ 4th national games ಒಂದು ಕಾರ್ಯಕ್ರಮಕ್ಕೆ ಕರ್ಕೊಂಡು ಹೋದರು. ಅದಾದ ನಂತರ ನಮಗೆ rangayana ದವರು ಜನ್ನಿಯವರು, ನೀವು ಬಪ್ಪಾಯಲ್ಲಿ ನಮ್ಮಲ್ಲಿ ಒಂದು ನಾಡಸಿರಿ ಕಾರ್ಯಕ್ರಮ ಅಂತ ಅಂದ್ಬಿಟ್ಟು ಹೇಳಿ ಕೊಡ್ತೀವಿ ಅಂತ ಅಂದ್ಬಿಟ್ಟು ಹೇಳಿ ಕರ್ಕೊಂಡೋಗೋ ಕಾರ್ಯಕ್ರಮ ಕೊಟ್ಟರು. ಸುಮಾರು ಒಂದು 10-15 ಕಾರ್ಯಕ್ರಮ ಕೊಟ್ಟರು. ಅದಲ್ಲದೆ ಸಂಚಾಲಕರು, ಜಾನಪದ ಜಾತ್ರೆ ಸಂಚಾಲಕರಾಗಿದ್ದಂಥ ಜನ್ನಿಯವರು ನನ್ನ ರಾಯಚೂರು ಕಳಿಸ್ಕೊಟ್ರು. ಹೀಗೆ ಎಲ್ಲ ಕಡೆಯಲ್ಲೂ ಕಳಿಸ್ಕೊಂಡು ನನ್ನ ಒಂದು ಕಲೆನ ಭಾಳ ತುಂಬ ಉಪಯೋಗವಾಗಿ ಇದು ಮಾಡಿಕೊಂಡು ಬಂದರು.
ತಾವು ಕಲಿತ ಈ ವಿದ್ಯೆ ತಮ್ಮ ಜೊತೆಯಲ್ಲಿಯೇ ಕೊನೆಯಾಗಬಾರದು ಅನ್ನೋದು ನರಸಿಂಹನಾಯಕರ ಆಶಯ. ಹಾಗಾಗಿ ಇಂದಿನ ತಲೆಮಾರಿನ ಮಕ್ಕಳಿಗೆ ಕೋಲಾಟವನ್ನು, ಕೋಲಾಟದ ಹಾಡುಗಳನ್ನು ಹಾಗೂ ಭಜನೆಗಳನ್ನು ಕಲಿಸಿಕೊಡುತ್ತಿದ್ದಾರೆ.
ತಿಂಗಳ ಬೆಳಕಿನ ವಿಮಲ ಶಂಕರ ಸಬಾಷ್. ಭಗುತರ ಕಾಯುವ ದೇವಾನಿ, ಭಗುತರ ಕಾಯುವ ದೇವಾನಿ, ಗಜ ಚರ್ಮಾಂಬರನೆ ಭವಾನಿ ರನೇ ಶಿವನೇ ಭವಹರನೇ. ಮಹಾದೇವನೇ ಲಕ್ಷ್ಮಿ ವಿನೋದನೆ ಸ್ಮರಣೆಯ ನಾನೊಂದು ಸಾರೇ.
ಇರುವ ತುಂಡು ಭೂಮಿಯಲ್ಲಿ ವ್ಯವಸಾಯದ ಜೊತೆ ಜೊತೆಗೆ ಇಂದಿಗೂ ಕೋಲಾಟವನ್ನೇ ನರಸಿಂಹನಾಯಕರು ತಮ್ಮ ಉಸಿರನ್ನಾಗಿಸಿಕೊಂಡಿದ್ದಾರೆ.
ಕೆ ಆರ್ ನಗರ ತಾಲೂಕು ತಿಪ್ಪೂರು ಗ್ರಾಮದ ನರಸಿಂಹ ನಾಯಕ್ ಅವರು ಒಬ್ಬ ವಿಶೇಷ ಜನಪದ ಕಲಾವಿದ. ಕೋಲಾಟ ಪ್ರಕಾರದಲ್ಲಿ ನಮ್ಮ ಕರ್ನಾಟಕದಲ್ಲಿ ಮನೆ ಮಾತು ಅವರ ಹೆಸರು. ನರಸಿಂಹ ನಾಯಕ್ ಅವರು ಹಳ್ಳಿಯಲ್ಲಿ ಹುಟ್ಟಿದ್ರು ಕೂಡ ಅನೇಕ ಜಾನಪದ ಕಲೆಯನ್ನು ತಮ್ಮ ಮಕ್ಕಳಿಗೆ ಮತ್ತು ಆ ಗ್ರಾಮದ ಅನೇಕ ಬಾಲ ಕಲಾವಿದರಿಗೆ ಹೇಳ್ಕೊಡೋದ್ರ ಮೂಲಕ ನಮ್ಮ ಕೋಲಾಟದ ಪದವನ್ನು ಮತ್ತು ಕೋಲಾಟವನ್ನು ಮಕ್ಕಳಿಗೆ ಹೇಳ್ಕೊಡೋದ್ರಲ್ಲಿ ಸಿದ್ಧಹಸ್ತರು. ನರಸಿಂಹ ನಾಯಕ್ ಅವರು ತಮ್ಮ ಕಲೆಯನ್ನು ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ತಮ್ಮ ಗ್ರಾಮದಲ್ಲಿ ಅಲ್ಲದೆ ಹೊರಗಡೆಯೂ ಕೂಡ, ಅಂದರೆ ದೆಹಲಿಯ ಮಟ್ಟದಲ್ಲೂ ಕೂಡ ಅಲ್ಲಿಯ ಕನ್ನಡಿಗರಿಗೆ ನಮ್ಮ ಕೋಲಾಟದ ಪದಗಳನ್ನು ಹೇಳ್ಕೊಡೋದ್ರ ಮೂಲಕ ಮತ್ತು ಕೋಲಾಟವನ್ನು ಹೇಳ್ಕೊಡೋದ್ರ ಮೂಲಕ ನಮ್ಮ ಕಲೆಯನ್ನು ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ಒಳ್ಳೆಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ನರಸಿಂಹ ನಾಯಕ್ ಅವರು ಮಿತಭಾಷಿ. ಅವರು ತಮ್ಮ ಕೋಲಾಟ ಕಲೆಯ ಮೂಲಕ ನಮ್ಮ ಕಲೆಯನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕು ಮತ್ತು ಆ ಮೂಲಕ ಕಲೆಯನ್ನು ಮುಂದಿನ ಜನಾಂಗಕ್ಕೆ, ಅಂದರೆ ಮುಂದಿನ ತಲೆಮಾರಿಗೆ ಉಳಿಸಿ ಬೆಳೆಸೋ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ.
ಇವರ ಸಾಧನೆಯನ್ನು ಗುರುತಿಸಿ 10 ಹಲವು ಪ್ರಶಸ್ತಿ ಪುರಸ್ಕಾರಗಳು ಇವರನ್ನು ಹುಡುಕಿಕೊಂಡು ಬಂದಿವೆ. ರಾಜ್ಯ ಮಟ್ಟದ ಬಸವ ಶಾಂತಿ ಪ್ರಶಸ್ತಿ, ಡಾಕ್ಟರ್ ದರಾ ಬೇಂದ್ರೆ ಸೇವಾ ಪ್ರಶಸ್ತಿ, ಸಾಗರೋತ್ಸವದ ರಾಷ್ಟ್ರಮಟ್ಟದ ಸಹೃದಯ ಪ್ರಶಸ್ತಿ, ತಾಲೂಕು ಹಾಗೂ ಜಿಲ್ಲಾ ಸಾಹಿತ್ಯ ಪರಿಷತ್ತಿನ ಪ್ರಶಸ್ತಿಗಳು, ಹೀಗೆ ಈ ಸಾಧಕನ ಜೋಳಿಗೆಗೆ ಪುರಸ್ಕಾರಗಳು ಹರಿದು ಬಂದಿವೆ.
ಇವರ ನಿಸ್ವಾರ್ಥ ಸಾರ್ಥಕ ಸೇವೆಯನ್ನು ಗುರುತಿಸಿ ಕರ್ನಾಟಕ ಜಾನಪದ ಅಕಾಡೆಮಿಯು 2010-11ನೇ ಸಾಲಿನ ಅಕಾಡೆಮಿ ಪ್ರಶಸ್ತಿ ನೀಡಿ ಗೌರವಿಸಿದೆ. ತನಗೆ ಬಂದ ಪ್ರಶಸ್ತಿಯ ಹಣವನ್ನು ಸರ್ಕಾರಿ ಶಾಲಾ ಮಕ್ಕಳ ಪ್ರೋತ್ಸಾಹಧನಕ್ಕೆ ಮುಡುಪಿಟ್ಟಿರುವ ಈ ಜಾನಪದ ಜಂಗಮನ ಬದುಕು ಆದರ್ಶನೀಯವಲ್ಲದೆ ಮತ್ತೇನು?
ಮೈಸೂರು ಜಿಲ್ಲೆ ಕೆ ಆರ್ ನಗರ ತಾಲೂಕಿನ ತಿಪ್ಪೂರು ಗ್ರಾಮದ ನರಸಿಂಹನಾಯಕರು ಒಬ್ಬ ಅದ್ಭುತ ಜಾನಪದ ಕಲಾವಿದರು. ಅನೇಕ ದಶಕಗಳ ಕಾಲ ಅವರು ಜಾನಪದ ಕೋಲಾಟ ನೃತ್ಯವನ್ನು ಇಡೀ ಗ್ರಾಮಕ್ಕೆ ಪ್ರಸಾರ ಮಾಡಿದ್ದಾರೆ. ನಾನು ಸಂಸ್ಕೃತಿ ಇಲಾಖೆಯ ಅಧಿಕಾರಿಯಾಗಿದ್ದಾಗಲೂ ಸಹ ಮೈಸೂರು Dasara ಮಹೋತ್ಸವ ಮತ್ತು ಅನೇಕ ಉತ್ಸವಗಳಲ್ಲಿ ಅವರು ಭಾಗವಹಿಸಿದ್ದಾರೆ. ಅವರು ಕೋಲಾಟವನ್ನು ಸ್ವತಃ ಕಲಿತು ಅದನ್ನು ಅವರು ಪ್ರದರ್ಶನ ಮಾಡಿದ ಜೊತೆಗೆ ಗ್ರಾಮ ಮತ್ತು ಸುತ್ತಮುತ್ತಲಿನ ಜನಕ್ಕೆ ಕೋಲಾಟವನ್ನು ಕಲಿಸ್ತಕ್ಕಂಥ ಗುರುವಾಗಿ ಕೂಡ ಅವರು ಸೇವೆ ಮಾಡಿದ್ದಾರೆ.
ಜಾನಪದ ಕಲೆಗಳು ಅವಸಾನದ ಅಂಚಿಗೆ ತಲುಪುತ್ತಿವೆ. ಸೂಕ್ತ ಸಹಕಾರವಿಲ್ಲದೆ, ಆರ್ಥಿಕ ಸಹಾಯವಿಲ್ಲದೆ ನರಳುತ್ತಿವೆ. ಸರ್ಕಾರ ಹಾಗೂ ಸಂಘ ಸಂಸ್ಥೆಗಳು ಕಲಾವಿದರಿಗೆ ಒತ್ತಾಸೆಯಾಗಿ ನಿಲ್ಲಬೇಕು ಅನ್ನೋದು ನರಸಿಂಹನಾಯಕರ ಆಶಯ.
ಜಾನಪದ ಕಲಾವಿದರು ಏನೋ ಅಲ್ಪ ಸ್ವಲ್ಪ ಇರೋವಂಥವ್ರಿಗಾದರೂ ನಮ್ಮ ಸರ್ಕಾರ, ಘನ ಸರ್ಕಾರ ಈಗ ಸಹಾಯಧನ ಕೊಟ್ಟೇ ಕೊಡ್ತಾ ಇದೆ ಅಂತಾರೆ. ಎಲ್ಲರನ್ನೂ ಗುರುತಿಸಿ ಅವ್ರಿಗೆಲ್ಲ ಒಂದು ಸ್ವಲ್ಪ ಸ್ವಲ್ಪ ಸಹಕಾರ ಮಾಡಿದ್ರೆ ಇನ್ನೊಂದು 10-6 ವರ್ಷ ಉಳಿಬೋದೋ ಏನೋ ಅಂತ ನನ್ನ ಅನಿಸಿಕೆನೂ ಸರ್. ಕೊಡಬೇಕು ಸರ್. ಕಲಾವಿದರು ಇವತ್ತಿಲ್ಲ ಸರ್, ಎಲ್ಲೂ ಇಲ್ಲ ಸರ್. ಹುಡುಕ್ತೀನಿ, ನಾವೇನೇ ಒಂದು ಕಾರ್ಯಕ್ರಮ ಕೊಡ್ತೀನಿ ಅಂತಂದ್ರು ನಾನು ಹುಡಿಕೊಂಡು ಹುಡಿಕೊಂಡು ಕರ್ಕೊಂಡು ಹೋಗ್ಬೇಕು ಸರ್. ಎಷ್ಟೋ ಜನಕ್ಕೆ ಈಗ ಕಲೆನೇ ಗೊತ್ತಿಲ್ಲ ಈಗ. ಅದರಿಂದ ಸರ್ಕಾರ ಕೊಡ್ತಾ ಇದೆ ಮಾಸಶಾಸನ ಗೌರವಧನಗಳು ಇವೆಲ್ಲನೂ ಕೊಡ್ತಾ ಇದೆಯಲ್ಲ, ವೈದ್ಯಕೀಯ ವೆಚ್ಚಗಳು ಈಗ ನಮಗೂ ವೈದ್ಯಕೀಯ ವೆಚ್ಚಗಳು ಕೊಡ್ತಾ ಇದೆ. ಈ ರೀತಿಯ ಸರ್ಕಾರ ಸೌಲಭ್ಯಗಳು ಸಿಗಬೇಕು. ಮತ್ತು ಹಳ್ಳಿಲಿರುವಂಥ ಕಲಾವಿದರನ್ನ ಸ್ವಲ್ಪ ಗುರುತಿಸ್ಬೇಕು. ತುಂಬ ತೊಂದರೆಯಲ್ಲಿರುವಂಥ ಕಲಾವಿದರಿದ್ದಾರೆ. ಆಮೇಲೆ ಅದ್ರ ಜೊತೆಗೆ ನಾನು ಇನ್ನೊಂದು ಹೇಳೋಕೆ ಬಯಸ್ತೀನಿ ಸರ್, ನೀವು ಕೇಳಿದ್ದು ಒಳ್ಳೇದಾಯ್ತು ನಮಗೆ. ಕಲಾವಿದರಿಗೆ ಇವತ್ತು 60 ವರ್ಷಕ್ಕೆ ನಾವು ಮಾಸಾಸನ ಕೊಡ್ತೀವಿ ಅಂತ ಅನ್ನೋ ಒಂದು ಅಜೆಂಡಾ ಹೊರಡಿಸಿದ್ದಾರೆ ಸರ್. ಅದು ಆಗೋದಿಲ್ಲ ಸರ್. 60 ವರ್ಷದೊತ್ತಿಗೆ ಅವ್ನ ಕಲಾವಿದ ಸತ್ತೇ ಹೋಗ್ಬಿಟ್ಟಿರ್ತಾನೆ.
40, 45, 50 ವರ್ಷದೊಳಗೆ ಕೊನೆ ಅವನು. ಇನ್ನು ಅದ್ರ ಮೇಲೆ ಮಾಡೋಕ್ಕಾಗಲ್ಲ ಸರ್. ಈ ಕಲೆ ಅನ್ನೋದು ಈ ಕೋಲಾಟ ಆಗ್ಬೋದು, ಡೊಳ್ಳು ಕುಣಿತ ಇರ್ಬೋದು, ಈ ಯಾವುದು ಯಕ್ಷಗಾನ ಇರ್ಬೋದು, ಇದು ಸುಗ್ಗಿ ಕುಣಿತ ಇರ್ಬೋದು, ಇವೆಲ್ಲ ಮಾಡಬೇಕು ಅಂತಂದರೆ ಯುವಕರೇ ಆಗ್ಬೇಕು ಸರ್. ಅವ್ರು 40 ವರ್ಷ ಮುಗಿದ ತಕ್ಷಣವೇ ಅವ್ರಿಗೆ ಮಾಸಾಸನಗಳನ್ನ ಕೊಡ್ಬೇಕು ಸರ್. ಆಗಲೇ ಏನಾದ್ರು ಒಂದು ಸ್ವಲ್ಪ ಕಲೆ ಉಳಿಬೋದು. ಸರ್ಕಾರದ ಕೆಲಸನೇ ಕೊಟ್ಬಿಡಿ ಅಂತ ನಾವು ಅನ್ನೋಕೆ ಹೋಗೋದಿಲ್ಲ ಅವತ್ತು. ಅದೇನೋ ಸರ್ಕಾರ ಕೊಡೋಷ್ಟು ಅದನ್ನೇ ಗೌರವಧನ ಅಂತ ಕೊಡ್ತಾ ಇದ್ದಾರಲ್ಲ, ಅದಾರು ಕೊಡಲಿ ಅನ್ನೋ ಒಂದು ಭಾವನೆ. ಆದ್ರೂ ಕೊನೆಗೆ ಇವತ್ತು 60 ವರ್ಷ ಮಾಡಿರೋದನ್ನು ತೆಗೆದು ಅದೊಂದು 58, 55 ವರ್ಷಕ್ಕೆ 50 ವರ್ಷಕ್ಕೆ ಕೊಟ್ಟರು ಸರಿಯೇ.
ಯಾವ ದೇಶದಲ್ಲಿ ಕಲಾವಿದ ನೆಮ್ಮದಿಯಾಗಿರ್ತಾನೋ ಅದು ನಿಜಕ್ಕೂ ಸಾಂಸ್ಕೃತಿಕವಾಗಿ ಶ್ರೀಮಂತ ದೇಶ. ನಮ್ಮ ನಡುವೆಯೇ ಇರುವ ಇಂತಹ ಅದೆಷ್ಟೋ ಕಲಾವಿದರನ್ನು ಉಳಿಸಿಕೊಳ್ಳುವ, ಮುಂದಿನ ತಲೆಮಾರುಗಳಿಗೆ ಈ ಕಲೆಗಳನ್ನು ಬಳುವಳಿಯಾಗಿ ನೀಡಬೇಕಾಗಿರುವ ಹೊಣೆ ನಮ್ಮೆಲ್ಲರದ್ದು. ಅದನ್ನು ಅರಿತು ಈ ಕಲಾವಿದರ ಜೊತೆ ನಾವಿರೋಣ, ಸ್ಪಂದಿಸೋಣ, ಕುಣಿಯುವ ಕಾಲುಗಳಿಗೆ ಬಲ ತುಂಬೋಣ, ಹಾಡುವ ಕೊರಳುಗಳಿಗೆ ದನಿಯಾಗೋಣ. ಹಾಗಾದಾಗ ಮಾತ್ರ ಇಂತಹ ಕಲಾವಿದರ ಗೆಜ್ಜೆ ಮಾತನಾಡುತ್ತವೆ, ಕೋಲು ಮಾತನಾಡುತ್ತವೆ.
ತನುವು ತನ್ನದಲ್ಲ, ತನುವಿನ ಮನವು ನಂಬಿಕಿಲ್ಲ. ತನುವು ತನ್ನದಲ್ಲ, ತನುವಿನ ಮನವು ನಂಬಿಕಿಲ್ಲ. ಹಣ ಗಳಿಸಲಿಲ್ಲ ದಾನವ ಮಾಡಲಿಲ್ಲ, ಹಣ ಗಳಿಸಲಿಲ್ಲ ದಾನವ ಮಾಡಲಿಲ್ಲ, ತಾನೇ ಉಣಲಿಲ್ಲ ಶಿವ ಶಿವ ತಾನೇ ಉಣಲಿಲ್ಲ. ತನುವು ತನ್ನದಲ್ಲ, ತನುವಿನ ಮನವು ನಂಬಿಕೆಲ್ಲ. ಭೂಮಂಡಲದೊಳಗೋಗಿ ಅಲ್ಲಿ ನಾವು ಮನೆಯ ಕಟ್ಟೆವಲ್ಲ, ಭೂಮಂಡಲದೊಳಗೋಗಿ ಅಲ್ಲಿ ನಾವು ಮನೆಯ ಕಟ್ಟೆವಲ್ಲ. ಕಲಿಗವಾಯಿತು ಕಂಬವು ಸಿಡಿಯಿತು, ಕಲಿಗವಾಯಿತು ಕಂಬವು ಸಿಡಿಯಿತು, ಗೋಡೆ ಉಳಿಯಿತಲ್ಲೋ ಶಿವ ಶಿವ ಗೋಡೆ ಉಳಿಯಿತಲ್ಲೋ. ತನುವು ತನ್ನದಲ್ಲ, ತನುವಿನ ಮನವು ನಂಬಿಕಿಲ್ಲ. ತನುವು ತನ್ನದಲ್ಲ, ತನುವಿನ ಮನವು ನಂಬಿಕಿಲ್ಲ. ಕಲ್ಲಿನ ಗಾಣಕ್ಕೆ ಕಬ್ಬು ಕೊಡಲುವಾಗ, ಕಲ್ಲಿನ ಗಾಣಕ್ಕೆ ಕಬ್ಬು ಕೊಡಲುವಾಗ, ಕೈ ಸಿಗಾಕಿತಲ್ಲೋ ಶಿವ ಶಿವ ಕೈ ಸಿಗಾಕಿತಲ್ಲೋ, ಕೈ ಸಿಗಾಕಿತಲ್ಲೋ ಶಿವ ಶಿವ ಕೈ ಸಿಗಾಕಿತಲ್ಲೋ.
ಕಬ್ಬಿನ ರಸ ಹೋಗಿ ಕಡಂಗ ಸೇರಿತು, ಕಬ್ಬಿನ ರಸ ಹೋಗಿ ಕಡಂಗ ಸೇರಿತು, ಸಿಪ್ಪೆ ಉಳಿಯಿತಲ್ಲೋ ಶಿವ ಶಿವ ಸಿಪ್ಪೆ ಉಳಿಯಿತಲ್ಲೋ, ಸಿಪ್ಪೆ ಉಳಿಯಿತಲ್ಲೋ ಶಿವ ಶಿವ ಸಿಪ್ಪೆ ಉಳಿಯಿತಲ್ಲೋ. ತನುವು ತನ್ನದಲ್ಲ, ತನುವಿನ ಮನವು ನಂಬಿಕೆಲ್ಲ. ಹಣ ಗಳಿಸಲಿಲ್ಲ ದಾನವ ಮಾಡಲಿಲ್ಲ, ಹಣ ಗಳಿಸಲಿಲ್ಲ ದಾನವ ಮಾಡಲಿಲ್ಲ, ತಾನೇ ಉಣಲಿಲ್ಲ ಶಿವ ಶಿವ ತಾನೇ ಉಣಲಿಲ್ಲ, ತಾನೇ ಉಣಲಿಲ್ಲೋ ಶಿವ ಶಿವ ತಾನೇ ಉಣಲಿಲ್ಲೋ.